Gadag taluk Mulgund ಪಟ್ಟಣದಲ್ಲಿ ಕಲ್ಮಠದ ಹತ್ತಿರ ಜಯಪ್ರಿಯ ಕಣ್ಣಿನ ಆಸ್ಪತ್ರೆ ವತಿಯಿಂದ ಜಯಪ್ರಿಯ ದೃಷ್ಟಿ ಕೇಂದ್ರವನ್ನು ನೂತನವಾಗಿ ಆರಂಭಿಸಲಾಗಿದೆ. ಭಾನುವಾರ ನೂತನ ದೃಷ್ಟಿ ಕೇಂದ್ರವನ್ನು ಗದಗ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಕೃಷ್ಣಗೌಡ ಎಚ್ ಪಾಟೀಲ್ ಉದ್ಘಾಟಿಸಿದರು. ನಂತರ ನಡೆದ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿದ್ದ ಧಾರವಾಡ ಮುರುಘಾಮಠ ಹಾಗೂ ಗವಿಮಠ ಮುಳಗುಂದದ ಮಲ್ಲಿಕಾರ್ಜುನ ಸ್ವಾಮೀಜಿ ಮಾತನಾಡಿ,
ಚಶ್ಮಾ ನಂಬರ್ ಚೆಕ್ ಮಾಡುತ್ತೆ ಸರ್. ಇದು ಮಾಡಿರೋ ಚಶ್ಮಾ ಆದ್ರೂ ಕೂಡ.
ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಗೆ ಉದ್ಘಾಟನೆಗೆ ಮೆರಗು.
ಸೇವಾ ಮನೋಭಾವನೆಯನ್ನ ಮುಂದಿಟ್ಕೊಂಡು ಸುಮಾರು ಈಗಾಗಲೇ ನಮ್ಮ ಡಾಕ್ಟರ್ ಅವ್ರು ಹೇಳ್ದಂಗೆ ಸುಮಾರು ಎಪ್ಪತ್ತೈದು ಸಾವಿರಕ್ಕೂ ಅಧಿಕ ಚಿಕಿತ್ಸೆಗಳ ಕಣ್ಣಿನ ಚಿಕಿತ್ಸೆಗಳು ಅವ್ರ ಕಡೆಯಿಂದ ಈಗಾಗಲೇ ಅವು ಪೂರ್ಣ ಆಗ್ಯಾವ. ನಮ್ಮ ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಸುಮಾರು ಹತ್ತು ಕೇಂದ್ರಗಳು ಅವ್ರ ಕಡೆಯಿಂದ ಜಯಪ್ರಿಯ ಅನ್ನುವಂಥ ಆ ಹೆಸರಿನ ಅಡಿಯಲ್ಲಿ ಸುಮಾರು ಹತ್ತು ಕಡೆ, ಅಂದ್ರೆ ನಮ್ಮ ನರಗುಂದ ಭಾಗದಲ್ಲೂ ಇದೆ, ರೋಣ ಭಾಗದಲ್ಲೂ ಇದೆ, ಗದಗ್ ಭಾಗದಲ್ಲಿ ಮೊದಲನೇ ಸತಿ ಮಾಡಾಕತ್ತಾರ, ಬಾಗಲಕೋಟೆ ಇರ್ಬೋದು, ಹುಬ್ಳಿ ಇರ್ಬೋದು, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸಾಕಷ್ಟು ಕಡೆ ಅವರ ಸೇವೆ ಸಮರ್ಪಣೆ ಎಲ್ಲ ನಮ್ಮ ನಾಗರಿಕರ ಬಾಂಧವರಿಗೆ ಸಾಕಷ್ಟು ಸೇವೆ ಈಗಾಗಲೇ ಅವರು ಸಲ್ಲಿಸುತ್ತಾ ಬಂದಿದ್ದಾರೆ. ದೃಷ್ಟಿ ಕೇಂದ್ರ ಮುಳಗುಂದ ಭಾಗದಲ್ಲಿ ಬರೋದ್ರಿಂದ ವಿಶೇಷವಾಗಿ ನಮಗೆ ಅತ್ಯಂತ ಅನುಕೂಲವಾದಂಥ ವಾತಾವರಣ. ನಮಗ ಆರ್ ಎಂ ಎಸ್ ಹಾಸ್ಪಿಟಲ್ ಅಷ್ಟೇ ಸಾಧ್ಯ ಆಕಿತ್ತು. ನಾವೇನ ಮಾಡಿಸ್ಬೇಕು ಅಂದ್ರೆ ನಮ್ಮ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಮಾಡಿಸುವಂತ ಒಂದು ಅನಿವಾರ್ಯತೆ ಇರ್ತಿತ್ತು. ಈಗ ನಮಗ ನಮ್ಮ ಜಯಪ್ರಿಯ ದೃಷ್ಟಿ ಕೇಂದ್ರದ ಮುಖಾಂತರ ಡಾಕ್ಟರ್ ಕಟ್ಟಿಯವರು ಅತ್ಯಂತ ಹುರುಪದಿಂದ ಉತ್ಸಾಹದಿಂದ ಈ ಒಂದು ಕೆಲಸಕ್ಕೆ ಮುಂದಾಗ್ಯಾರ. ಅವರಿಷ್ಟು ವರ್ಷ ಮಾಡ್ಕೊಂಡು ಬಂದಿರತಕ್ಕಂಥ ಕೆಲಸ ಅವ್ರ.
ಸಲಾಕಿಯವರ ಪ್ರಯತ್ನದಿಂದ ಮತ್ತು ವಿಶೇಷ ಪರಿಚಯ ಸೇವಾ ಇತ್ಯಾದಿಗಳಿಂದ ಮುಳುಗುಂದದೊಳಗೆ ಜಯಪ್ರಿಯ ಕಣ್ಣಿನ ಆಸ್ಪತ್ರೆಯ ಒಂದು ಬ್ರಾಂಚ್, ಒಂದು ಶಾಖೆಯನ್ನು ಇವತ್ತಿಲ್ಲಿ ಉದ್ಘಾಟಿಸಿದ್ದು ಬಹಳಷ್ಟು ಸಂತೋಷ ಕೊಡುವಂಥದ್ದು. ಮುಳಗುಂದ ಮತ್ತು ಮುಳುಗುಂದದ ಸುತ್ತಮುತ್ತ ಭಾಳಷ್ಟು ಸಣ್ಣ ಪುಟ್ಟ ಹಳ್ಳಿಗಳಿದ್ದಾವೆ. ಆ ಹಳ್ಳಿಯ ಜನಗಳೆಲ್ಲ ಮುಳುಗುಂದಕ್ಕೆ ಬರ್ಲಿಕ್ಕೆ ಅನುಕೂಲ ಆಗುತ್ತೆ.
ಎಲ್ಲರೂ ಚಪ್ಪಾಳೆಯ ಮೂಲಕ ಉದ್ಘಾಟನೆಗೆ.